ಚಿಕ್ಕಮಗಳೂರಿಂದ ಬಂದಿದ್ದೀವಿ. ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷ ನಾನು ಗಿರೀಶ್. ಅಭಿ ಆ, ಒಳ್ಳೆ ನಿಷ್ಠಾವಂತ ಯೂಟ್ಯೂಬರ್ ಮತ್ತು ಧರ್ಮಸ್ಥಳದಲ್ಲಿ ಆಗಿರುವಂಥ ಅನ್ಯಾಯದ ಬಗ್ಗೆ ನಾವು ಪಿನ್ ಟು ಪಿನ್ ಪಾಯಿಂಟು ನೋಡಿದ್ದೀವಿ. ಅಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಷ್ಟು ಅನ್ಯಾಯ ಆಗಿದೆ ಅಂತಂದ್ರೆ ತುಂಬ ಅನ್ಯಾಯ ಆಗಿದೆ. ಆ ಅಭಿ ವಿಚಾರದಲ್ಲಿ, ಅಭಿ ಆ ಧರ್ಮಸ್ಥಳದಲ್ಲಿ ಎಸ್ ಸಿ ಎಸ್ ಟಿಗಳು ಜಾಗದ ವಿಚಾರವಾಗಿ ಆ, ಎಲ್ಲಿ ವಿಚಾರ ಬಾಯಿ ಬಿಡ್ತಾರೆ ಅಂತೇಳಿ ಒಬ್ಬ ದಲಿತ ಹುಡುಗ ಆಗಿರೋದಕ್ಕೋಸ್ಕರ ಅವನ್ನ ಮುಖ್ಯವಾಗಿ ಟಾರ್ಗೆಟ್ ಮಾಡಿ ಹೊಡೆದಿರ್ತಕ್ಕಂಥದ್ದು. ಮೋಸ್ಟ್ಲಿ ಅವ್ರನ್ನ ಸಾಯಿಸಲೇಬೇಕು ಅಂತೇಳಿ ನಿರ್ಧಾರ ಮಾಡಿದ್ರೇನೋ ಅದು ಆ, ಏನೋ ಕೈ ತಪ್ಪೋಗಿದೆ. ಆದರೆ ಒಂದು ವಿಷಯ ಹೇಳ್ತೀನಿ, ಅಭಿ ಜೊತೆ ಇಡೀ ಆ, ರಾಜ್ಯದ ಆ, ಈ ದಲಿತ ಸಂಘಟನೆಗಳಿದ್ದಾವೆ. ಅವ್ರನ್ನ ಒಂದು ಕೂದಲು ಕೂಡ ಕಿತ್ಕೊಳ್ಳೋಕ್ಕಾಗಲ್ಲ. ಈ ಸಂದರ್ಭದಲ್ಲಿ ಹೇಳ್ತಾ ಇದೀನಿ, ಒಂದು ವೇಳೆ ಇದೇ ಕಡೆ ಆಗಬೇಕು, ಇನ್ಮೇಲೆ ಅಭಿ ಅಭಿ ಮೇಲೆ ಹಲ್ಲೆ ಆಯಿತು, ಮತ್ತೊಂದಾಯ್ತು, ಮಗದೊಂದಾಯ್ತು ಅಂತಂದ್ರೆ ನಾವು ಭೀಮಾ ಕೋರೆಗಾಂವ್ ಯುದ್ಧವನ್ನ ಆ, ಸಾರ್ದಂಥವ್ರು, ನಮಗೆ ಗೊತ್ತಿದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ. ಆದರೆ ಈ ಸಂದರ್ಭದಲ್ಲಿ ನಾನು ಆ, ಕರ್ನಾಟಕದ ರಾಜ್ಯದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾವುದೇ ದೇವರು ಧರ್ಮವನ್ನು ತರಬೇಡಿ. ಅಲ್ಲಿರ್ತಕ್ಕಂಥ ಆ, ಅನ್ಯಾಯ ಆಗಿರ್ತಕ್ಕಂಥ ವಿಚಾರವನ್ನ ಈ ಇವತ್ತಿನ ಬಕೆಟ್ ಮಾಧ್ಯಮಗಳ ಮಧ್ಯೆ ಒಂದು ನಿಷ್ಠಾವಂತ ಯೂಟ್ಯೂಬರು ಹೋಗಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ದಯವಿಟ್ಟು ಅಲ್ಲಗಳೆಯುವಂಥ ಕೆಲಸವನ್ನು ಮಾಡಬಾರ್ದು. ಯಾವುದೇ ಕಾರಣಕ್ಕೂ ದೇವರನ್ನ ಧರ್ಮನ ತ- ತರಬಾರ್ದು. ಇಲ್ಲಿ ಮುಖ್ಯವಾಗಿ ಸತ್ಯ ಏನಿದೆ, ಆ ಯಾರು ಕೊಲೆಗಾರರು ಅತ್ಯಾಚಾರಿಗಳು ಇದ್ದಾರೆ ಅವರಿಗೆ ಆ, ಕಾನೂನು ಶಿಕ್ಷೆ ಆಗಬೇಕು. ಅದನ್ನ ಕೇಳದೆ ತಪ್ಪು ಅಂದ್ಬಿಟ್ರೆ ಇವತ್ತಿನ ಕಾಲದಲ್ಲಿ ಮುಂದೆ ನಮ್ಮ ಮಕ್ಕಳಿಗೂ ಆ, ನಮ್ಮ ಮಕ್ಕಳು ಬದುಕೋದು ಕಷ್ಟ, ನಿಮ್ಮ ಮಕ್ಕಳು ಬದುಕೋದು ಕಷ್ಟ. ಹಾಗಾಗಿ ನ್ಯಾಯವಾಗಿ ಮ- ನ್ಯಾಯವಾಗಿ ಇರಬೇಕು ಅಂತ ಹೇಳ್ತಾ ಇದ್ದೀವಿ. ಆದರೆ ಇನ್ನೇನಾದರೂ ಅಭಿವಿಚಾರದಲ್ಲಿ ಬಂದ್ರೆ ಇವತ್ತು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ ಅಂತ ಹೇಳಿ ಕೊನೆಯದಾಗಿ ಒಂದು ಮಾತು ಹೇಳ್ತಾ ಇದ್ದೀನಿ. ಜೈ ಭೀಮ್.
ನಾವು ಮೂಡಿಗೆರೆಯಿಂದ ಭೀಮ್ ಆರ್ಮಿ ಸಂಘಟನೆಯಿಂದ ಬಂದಿದ್ವಿ. ಜೊತೆಗೆ ನಮ್ಮ ಉಡುಪಿ ಜಿಲ್ಲೆಯ ಆ, ಅಂಬೇಡ್ಕರ್ ನೀಲಿಪಡೆ ಸಂಘಟನೆಯವರು, ಅಂಬೇಡ್ಕರ್ ಸೇನೆಯವರು, ಜೊತೆಗೆ ಅಂಬೇಡ್ಕರ್ ಯುವ ಸೇನೆಯವರು, ಹೀಗೆ ಮುಂತಾದ ಎಲ್ಲ ದಲಿತ ಸಂಘಟನೆಗಳ ಮುಖಂಡರುಗಳು ಇಲ್ಲಿ ಹಾಜರಿದ್ದಾರೆ. ವಿಷಯ ಅಂತಂದ್ರೆ, ಈ ಧರ್ಮಸ್ಥಳ ಅನ್ನೋ ಗ್ರಾಮದಲ್ಲಿ ಒಂದು ಒಂದು ನಡೆಯುವಂಥ ವಿಕೃತ ಘಟನೆಗಳ ಬಗ್ಗೆ, ಆ ವಿಕೃತ ಕರಾಳ ಮುಖಗಳನ್ನ ಅನಾವರಣಗೊಳಿಸಿದಂಥ ಹಲವು ಚಾನಲ್ಗಳ ಮೇಲೆ ಈ ಒಂದು ರೌಡಿ ಗ್ಯಾಂಗು ಒಂದು ನಿರ್ಬಂಧಗಳನ್ನ ಹೇರಿ, ಜೊತೆಗೆ ದಬ್ಬಾಳಿಕೆ ಮಾಡೋದ್ರ ಮುಖಾಂತರ, ನಿಷೇಧಾಜ್ಞೆ ತರೋದ್ರ ಮುಖಾಂತರ ಅದನ್ನ ಮಾಧ್ಯಮಗಳನ್ನ ಬಾಯಿ ಮುಚ್ಚುವಂತ ಕೆಲಸ ಮಾಡ್ತಿತ್ತು. ಅಂಥದ್ರಲ್ಲಿ ನಿಷ್ಠಾವಂತ ಮಾಧ್ಯಮ, ಇವತ್ತು ಬಕೆಟ್ ಮಾಧ್ಯಮಗಳು ಮಾರಾಟ ಆಗ್ತಿದ್ದಾವೆ ಅಂತ ಕಾಲದಲ್ಲೂ ಕೂಡ ನಿಷ್ಠಾವಂತ ಸತ್ಯವನ್ನು ಬಿತ್ತರ ಮಾಡ್ತಿದ್ದಂತಹ ನಮ್ಮ ಸಂಚಾರಿ ಸ್ಟುಡಿಯೋ ಆಗಿರ್ಬೋದು, ಆ, ಕುಡ್ಲಾ ರಾಂಪೇಜ್ ಆಗಿರ್ಬೋದು, ಜೊತೆಗೆ ನಮ್ಮ ಅಭಿ ಅವರದ್ದು ಚಾನಲ್ಲು ಸತ್ಯವನ್ನು ಬಿತ್ತರ ಮಾಡ್ತಿತ್ತು. ಇಲ್ಲಿ ಏನಂತಂದ್ರೆ, ಯಾವುದೇ ವ್ಯಕ್ತಿಗಾಗಲಿ, ಧರ್ಮಕ್ಕಾಗಲಿ, ಕ್ಷೇತ್ರಕ್ಕಾಗಲಿ ಕುತ್ತು ತರುವಂತಹ ಅಥವಾ ಅಲ್ಲಿ ಕೆಟ್ಟ ಹೆಸರು ತರುವಂತಹ ಯಾವುದೇ ಕೆಲಸಗಳನ್ನಾಗಲಿ ಇವರು ಬಿತ್ತರ ಮಾಡಿಲ್ಲ. ಸಾಮಾಜಿಕ ನ್ಯಾಯದ ವಿಚಾರವಾಗಿ ಇವರು ಕಳಕಳಿಯನ್ನು ಹೊಂದಿ ನ- ಸಮಾಜಕ್ಕೆ ಉತ್ತಮ ಸಂದೇಶವನ್ನು ಅಲ್ಲಿ ನಡೀತಿರುವಂತಹ ದಿನ ದಿನದ ಅಪ್ಡೇಟ್ನ ಕೊಡ್ತಾ ಇದ್ರು. ಇದನ್ನ ಸಹಿಸಕ್ಕಾಗದಂತಹ ಕೆಲವೊಂದು ಪರೋಡಿ ಗ್ಯಾಂಗು ಏನ್ ಮಾಡ್ತೀವಿ ಅಂದ್ರೆ, ಮಾ ಈ ಮೂರು ಚಾನಲ್ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸ್ಬಿಟ್ಟು, ಈ ಸಾಯೋ ಕೊಲೆ ಮಾಡೋ ಉದ್ದೇಶ ಇಟ್ಟುಬಿಟ್ಟೆ ಬಂದ್ಬಿಟ್ಟು ಅಲ್ಲಿ ದಾ ಒಂದು ಮೂರು ಜನರ ಮೇಲೆ ಸುಮಾರು ನೂರು ಜನರು ಸೇರ್ಬಿಟ್ಟು ಹಲ್ಲೆ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಅಭಿಯವರು ಒಬ್ಬ ದಲಿತ ಸಮುದಾಯದ ಯುವಕ ಅಂತ ತಿಳ್ಕೊಂಡು ಜಾತಿಯಿಂದನೇ ಮಾಡಿ ವಿಕೃತ ಹೊಡೆದ್ಬಿಟ್ಟು ಅವ್ರನ್ನ ಸಾಯಿಸುವಂತಹ ಕೆಲಸಕ್ಕೆ ಕೈ ಹಾಕಿದ್ರು. ಕಾರಣಾಂತರಗಳಿಂದ ಏನೋ ಅಭಿ ಅವರು ಬಚಾವಾಗಿದ್ದಾರೆ. ಅವರು ಇನ್ನೊಂದು ಹೇಳ್ತೀನಿ ಈ ಮೀಡಿಯಾದ ಮುಖಾಂತರ, ನೀವ್ ಏನ್ ತಿಳ್ಕೊಬಿಟ್ಟಿದ್ದೀರಾ ಇವತ್ತು? ಬಕೆಟ್ ಮಾಧ್ಯಮಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಅಥವಾ ಈ ಯಾವನೇ ಒಬ್ಬ ಕುಮ್ಮ ಕೊಡ್ತಿರುವಂತ ಘನಾಂಧಾರಿ ವ್ಯಕ್ತಿ ಆಗಿರ್ಬೋದು, ಏನ್ ತಿಳ್ಕೊಂಡಿದ್ದೀರಾ? ಇವತ್ತು ದಲಿತ ಸಮುದಾಯ ಇಡೀ ಇಂಡಿಯಾದಲ್ಲಿದೆ. ಮನ್ಸ್ ಮಾಡ್ಬಿಟ್ರೆ ನಾಳೆ ಚುಟುಕಿ ಹೊಡಿಸ್ರೆ ನಿಮ್ಮನ್ನು ಉಡಿಸ್ ಮಾಡ್ತಾರೆ, ತಿಳ್ಕೊಳ್ಳಿ. ಮೈ ಮುಟ್ಟೋ ಮೊದಲು ಎಚ್ಚರ. ನಾವು ನ್ಯಾಯದ ಪರವಾಗಿದ್ದೀವಿ. ಯಾವುದೇ ಧರ್ಮಕ್ಕೆ ಧಕ್ಕೆ ತರುವಂತ ಕೆಲಸ ಮಾಡ್ತಾ ಇಲ್ಲ, ಕ್ಷೇತ್ರಕ್ಕೆ ಧಕ್ಕೆ ತರುವಂತ ಕೆಲಸ ಮಾಡ್ತಾ ಇಲ್ಲ, ಒಬ್ಬ ವ್ಯಕ್ತಿಗೆ ಧಕ್ಕೆ ತರುವಂತ ಕೆಲಸ ಮಾಡ್ತಿಲ್ಲ. ಆ ಉನ್ನತ ಹುದ್ದೆಯಲ್ಲಿರುವಂತ ವ್ಯಕ್ತಿಯ ಉನ್ನತ ಸ್ಥಾನವನ್ನು ಉಳಿಸ್ಕೋಬೇಕಂತಂದ್ರೆ ನ್ಯಾಯದ ಪರ ನಿಂತ್ಕೋಬೇಕು, ಇಲ್ಲ ಅಂದ್ರೆ ಮುಚ್ಕೊಂಡು ಸುಮ್ಮನೆ ಇರಬೇಕು. ಈ ರೀತಿ ಹಲ್ಲೆ ಅನಾಚಾರಗಳು ಮಾಡ್ತಾ ಇದ್ರೆ ನಾನು ಇವತ್ತು ಮೀಡಿಯಾದ ಮುಖಾಂತರ ಕರೆ ಕೊಡ್ತಾ ಇದೀನಿ, ಇಡೀ ದೇಶ ದೇಶದಲ್ಲಿರೋ ದಲಿತರು ಒಂದಾಗಿ ನುಗ್ಬೇಕಾಗ್ತದೆ. ಎಚ್ಚರಿಕೆ, ಇದು ನಿಮಗೆ ಕೊನೆ ಎಚ್ಚರಿಕೆ ಅಂತ ಹೇಳ್ತೀನಿ. ಅಭಿಯವರೇ, ನಾವು ಯಾವತ್ತೂ ಕೂಡ ನಿಮ್ಮ ಜೊತೆಗೆ ಇರ್ತೀವಿ. ನಿಮ್ಮ ನಿಷ್ಠಾವಂತ ಯುವಕರ ಜೊತೆ, ದಲಿತ ಸಮುದಾಯಕ್ಕಿಂತ ಕೂಡ ನಿಷ್ಠಾವಂತ ನ್ಯಾಯಪರವಾಗಿರ್ತೀವಿ. ಜೊತೆಗೆ ದಲಿತರಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನಾವು ನಿಮ್ಮನ್ನ ಬೆಂಬಲಿಸೇ ಬೆಂಬಲಿಸಿ ಜೊತೆಗಿರ್ತೀವಿ. ಅಭಿಯವರೇ, ಎಲ್ರಿಗೂ ಜೈ ಭೀಮ್,
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.